ಕೊನೆಗೂ ನಾನು ಇಷ್ಟಪಟ್ಟಂಥ ಮೊಬೈಲ್ನ ಕಷ್ಟಪಟ್ಟು ಇಷ್ಟಪಟ್ಟು ದುಡ್ಡನ್ನೆಲ್ಲ ಕೂಡಿಟ್ಟು ನಮ್ಮ ಅಪ್ಪಂತ ಸ್ವಲ್ಪ ಕಿತ್ಕೊಂಡು ಅಲ್ಲಿ ಇಲ್ಲಿ ಸಾಲ ಮಾಡಿ ತಗೊಬಿಟ್ಟೆ. ಹಾಯ್ ಡ್ಯಾಡ್, ಗುಡ್ ಮಾರ್ನಿಂಗ್ ಕಣಪ್ಪ.
Good morning.
ಇವಾಗ ಇದೆಯಪ್ಪ? ಗೈಸ್, ನಾನು, ನಮ್ಮಪ್ಪ, ನಮ್ಮಮ್ಮ.
ಅಲ್ಲೂ ಬಾಯ್ ಎಲ್ಲ ತಿಳಿದ ತೆಗೆದು ಹೋದ್ರು ತೆಗ್ದಲ್ಲ ಹಂಗೆ.
ಅಪ್ಪ, ವಿಡಿಯೋದಲ್ಲಿ ನೀನು ಅಲ್ಲೂ ಜಿದೆಯೋ ಇಲ್ವೋ ಅಂತ ಹೆಂಗಪ್ಪ ಗೊತ್ತಾದ್ದು? ಏ, ನಾನು, ನಮ್ಮಪ್ಪ, ನಮ್ಮಮ್ಮ, ಇಲ್ಲಿ ನಮ್ಮ ಶಿಷ್ಯ, ನಮ್ಮಣ್ಣ ಎಲ್ಲ ನಮ್ಮ ಅಜ್ಜಿ ಮನೇಲಿ ಇದೀವಿ ಗೈಸ್. ಎಲ್ಲ ಹಬ್ಬಕ್ಕೆ ಬಂದಿದ್ದು, ತಿಂದಾಯ್ತು, ಉಂಡಾಯ್ತು. ಇವಾಗ ಮನೆ ಖಾಲಿ ಮಾಡ್ಕೊಂಡು ಹಟ್ಟಿಗೆ ಹೋಯ್ತಾ ಇರೋದು. ಹುಷಾರು ಕಣವಾ, ಇದ್ಯಾಕವಾ?
ಎಲ್ಲ ಪ್ಯಾಂಟ್ ಅದು.
ಯಾವ ಪ್ಯಾಂಟ?
ನಾಟಿ ಪ್ಯಾಂಟು.
ನಂಗೇನ್ ಗೊತ್ತು?
ಇಲ್ಲೇ ಐತಲ್ಲ.
ನನ್ನ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹಟ್ಟಿಗೆ ಹೋಗ್ಬೇಕು ಗೈಸ್, ಅಷ್ಟೇ ಇವಾಗ. ಸರಿ, ಟಾಟಾ, ಬಾಯ್ ಬಾಯ್ ಕಣವ. ಗೈಸ್, ಇವಾಗ ಹಟ್ಟಿಗೆ ಹೋಯ್ತಾವ ನೀವು?
ಯಾರು, ನಿಮ್ಮ ಮಮ್ಮಿ ಜೊತೆ?
ನಾನು ಮಮ್ಮಿ ಹೋಯ್ತೀವಿ.
ತಡ್ಕೊಂಡು ಮಮ್ಮಿ.
ಗೈಸ್, ಅಜ್ಜಿ ಮನೆಗೆ ಹೋದ್ರೆ ಗಂಟು ಮೂಟೆ ಕೊಟ್ಟು ಕಳ್ಸೋದಂತೂ ಕನ್ಫರ್ಮ್, ಅದು ಫಿಕ್ಸ್ ಪ್ರೋಗ್ರಾಮ್. ಏನ್ರಿ ಮುದ್ಕಿ, ಏನೋ ಲುಕ್ಕಿಕ್ಕೆಲ್ಲ ಬೇಡ, ಕಣ್ಣೋಡು ಒಂದ್ ಮನಗ್ಲವ. ಕಣ್ಣು.
ಕಣ್ಣು ಒಂದ್ ಮನಾಗ್ಲೇ ಇದ್ದಾನೆ, ನಿನ್ಗೊಂದ್ ಸಣ್ಣಗಿದ್ದಾವ.
ಏನ್ ನಿನ್ನಂಗೂ ಇದಾವ? ನನ್ ಮಗ ನಟ್ಟಿ ಎಣ್ಣೆ. ಕಣ್ಣೋಡು, ಕಣ್ಣೆ ಹೆಂಗ್ ಬಿಟ್ಟಳು.
ಬಿಟ್ರೆ ಈ ಕಡೆ ಎತ್ತಿ ಇಟ್ಬಿಡ್ತೀನಿ ಬುಂಡ ಮೇಲೆ.
ಹ್ಮ್, ಇಟ್ಟು ಬಿಡು, ನಾನು ಇಟ್ಟು ಬಿಡ್ತೀನಿ.
ಯಾರಿಗ?
ಮುದ್ಕೆ, ಒಂದೇ ಎಟ್ಟು, ಒಂದೇ ಬುಲೆಟ್, ಭೂಮಿಯಿಂದ ಡಿಲೀಟು. ಓಹೋ, JCBನೇ ಎತ್ಕೊಳಕ್ ಐತಾರದ ಘಾಟಿ ಮುದ್ಕೆ ವಾ.
ಕೊಟ್ಕೆಡ್ಬಿಡ್ತೀನಿ ಬುಂಡ್ಗ.
ಬುಂಡ್ಗ. ಸರಿ ಇರವ, ಆಯ್ತಾ, ಬಾಯ್ ಬಾಯ್. ಗೈಸ್, ಇವರು ನಮ್ಮ ಅಜ್ಜಿ, ಅಂದ್ರೆ ಸ್ವಂತ ಅಜ್ಜಿ ಅಲ್ಲ, ಒಂಥರ ರಿಲೇಷನ್ ಅಜ್ಜಿ. ಬ್ರೋ, ಬ್ರೋ, ಏನ್ ಬ್ರೋ ನೀವು ಬೆಂಗಳೂರಿಗೆ ಬರ್ತೀನಿ ಅಂದ್ಬಿಟ್ಟು ಹಿಂಗೆ ಮಲ್ಕೊಂಡಿರೋದಾ? ಫೋನ್ ಮಾಡಿದ್ರೆ ಸ್ವಿಚ್ ಆಫು. ಪೀಸ್. ನಾನು ಅಲ್ಲಿ ನೋಡಿಲಿ ಹೆಂಗ್ ರೆಡಿ ಆಗವನ್ ನಾನು, ಇಲ್ಲಿ ನೋಡಿಲಿ ಪಂಕಾಗಿ ರೆಡಿ ಆಗ್ಬಿಟ್ಟು ಬಂದವನೇ. ನೀನ್ ನೋಡಿದ್ರೆ ಇನ್ನೂ ಹಿಂಗೆ ಮನ್ಗಿದ್ಯ ದನ ಬಿದ್ದಂಗೆ. ಎದ್ದೇಳಿ ಬ್ರೋ, 5 ನಿಮಿಷಕ್ಕೆ ಪಂಕಾಗಿ ರೆಡಿ ಆಗ್ಬೇಕು. ಫೋನ್ ಆದ್ರೂ ಆನ್ ಮಾಡೋಣ. ಗೈಸ್, ನಾನು ಫೋನ್ ಮೇಲೆ ಫೋನ್ ಬಿಡ್ತಿದ್ರೆ ಇವತ್ತು ಬೆಂಗಳೂರಿಗೆ ಹೋಗ್ಬೇಕು. ಇಲ್ಲಿ ನೋಡಿ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರೋದು. ಬ್ರೋ, ಎದ್ದೇಳು ಬ್ರೋ, ಎಷ್ಟು ಟೈಮ್ ಆಲ್ರೆಡಿ? 9 ಗಂಟೆ ಅಣ್ಣ. ಸರಿ ಕಣಪ್ಪ, ಆಯ್ತು. ಮಾಡಿ ನೀವು ಹೋದಂತೆ. ಹಾ, ಏನ್ ಹೇಳಮ್ಮ, ಏನ್ ಹೇಳು?
ಹಂಗಲ್ಲ ಕಣ, phone ತಗೊಳಕ್ ಅನ್ಕೊತಾನೆ ಹೋಯ್ತೀನಿ ಅಂತ ನೀನು.
ಹ್ಞೂ, ಫೋನ್ ತಗೊಳಕ್ಕೆ ಹೋಯ್ತಾ ಇರೋದು. ಫೋನ್ ತಗೊಂಡಿದ್ದು ಇವತ್ತು ನೈಟ್ ಅಲ್ಲೇ ರೆಸಾರ್ಟಲ್ಲಿ ಉಳ್ಕೊಂಡಿದ್ದು ಅಲ್ಲಿ.
ಕನ್ಫರ್ಮ್ ಆಯ್ತಾ?
ಸುದೀಪನ್ ಜೊತೆ ವಿಡಿಯೋ ಮಾಡ್ಕೊಂಡು, ಎರಡು ವಿಡಿಯೋ ಮಾಡ್ಕೊಂಡು ನಾಳೆ ಸಂಜೆ.
ಸುದೀಪ್ ನೀನ್ ಇಬ್ರು
ಸಂಜೆ ಅಷ್ಟರಲ್ಲಿ ಮತ್ತೆ ವಾಪಸ್ ಹಟ್ಟಿಗೆ ಬರ್ತೀನಿ. ಇದು ಸಂಜೋಣನ ಬರ್ತದೆ ಇವಾಗ ನನ್ನ ಜೊತೆಗೆ.
ಎಲ್ಗ?
ಫೋನ್ ತಗೊಂಡು ಹಂಗೆ ರೆಸಾರ್ಟಲ್ಲಿ ಅವನ ಹೆಸರಲ್ಲಿ ಇದರಲ್ಲಿ ಫೋನ್ ತಗೋತಾ ಇರೋದು.
ಬೆಂಗಳೂರಿಗೆ ಬರ್ತಿದ್ದಾನೆ? ಯಾತಕ್ಲ?
ಅವನ ಹೆಸರಲ್ಲಿ ಫೋನ್ ತಗೊಳಕ್ಕಾಗೋದು, ನಂದ್ರಲ್ಲಿ ನನ್ನ ಹೆಸ್ರಿಗೆ ಲೋನ್ ಕೊಡಲ್ಲ ಅದಕ್ಕೆ.
ಅದಕ್ಕ ಈಗ ಸ್ಕೂಟ್ರ್ ತಕೊಂಡ್ ಬೆಂಗಳೂರಿಗೆ ಹೋಯ್ತ.
ಸ್ಕೂಟ್ರ್ ಇಲ್ಲ, ಸ್ಕೂಟ್ರ್ ಇಲ್ಲೇ ಕೀನಿ ಕಿತ್ತು ಮಡಿಕೋ, ಸ್ಕೂಟ್ರ್ ತಗೊಂಡು ಹೋಗಲ್ಲ. ಗೈಸ್, ನಾನು ಇವಾಗ ಫೋನ್ ತಗೊಳಕ್ಕೆ ಅನ್ಕೊಂಡು ಬೆಂಗಳೂರಿಗೆ ಹೋಯ್ತವ್ನಿ.
ಹುಷಾರು ಕಂಡ, ಹುಷಾರು ಕಂಡ.
ಓಕೆ ಶಶಿಕಲಾ, ಬತ್ತೀನಿ, ಟಾಟಾ ಬಾಯ್ ಬಾಯ್. ನಾನು ಇಲ್ಲ ಅಂದ್ಬಿಟ್ಟು ಊಟ ಬಿಡೋದು ಅಳೋದು ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ. ಅಣ್ಣ ಟಕ್ ಅಂತ ಬರ್ತೀನಿ ಫೋನ್ ತಗೊಂಡು. ನೆಕ್ಸ್ಟಿಂದ ಇವಾಗ ನಿನ್ನ ಮಗ ಕರ್ಕರ್ಗಿರೋ ಮಖನ ಬೆಳಿಗ್ಗೆ ಕಾಣಿಸು ಅಂತ ಫೋನ್ ಎತ್ಕೊ ಬರ್ತೀನಿ. Take care, love you all. Guys, ಬೆಂಗಳೂರಲ್ಲಿ ಸಿಗ್ತೀನಿ. ಗೈಸ್, ನಿಮಗೆ ನಮ್ಮ ಮಿಸ್ಸಸ್ ಅವರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಇವಳ ಹೆಸರು ನನ್ನ ಮಿಸ್ಸಸ್ ಅಂತ.
ಎಲ್ಲೋಯ್ತಿದೆ?
ತೂ ಮುಂಡೆ ಅಲ್ಲ, ಬೆಂಗಳೂರಿಗೆ ಹೋಯ್ತವನಿಗಳ iPhone 16 Pro Max 1 TB ತಗೋತಾ ಇರೋದು ಮಗನೇ ಫೋನು. ಎಷ್ಟು ಹೇಳ? 1 TBದು. ಎಷ್ಟು ಹೇಳ?
ಪಾರ್ಟಿ ಕೊಟ್ಟು
1 TBದು. ಗೈಸ್, ನಿಮ್ಗೊಂದು ವಿಷಯ ಗೊತ್ತಾ? ಮುಂಚೆ ನಾನು ರೀಲ್ಸ್ ಮಾಡ್ತಿದ್ದೆ, ನನ್ನ ಹಳೆ ಅಕೌಂಟಲ್ಲಿ ಐತೆ, ಎಲ್ಲ ಚೆಕ್ ಮಾಡಿ. ಅದೆಲ್ಲನೂ ಇವನ್ ಫೋನಲ್ಲಿ ಮಾಡ್ತಿದ್ದೆ. ಈ ನನ್ನ ಮಗನ ಫೋನ್ನ ಗೋಗರ್ಕೊಂಡು ಗೋಗರ್ಕೊಂಡು ಗೈಸ್ ವೀಡಿಯೋ ಮಾಡಿ ಬೆಳಿಬೇಕು ಬೆಳಿಬೇಕಂತ ಅಷ್ಟು ಕಷ್ಟಪಟ್ಟು ಇವನ ಹತ್ರ iPhone 14 ಇತ್ತು. ತೋರ್ಸ್ಲಾ ಮಚ್ಚ iPhone 14 ತೋರ್ಸ್ಲಾ ಮಗನೇ, ಮುಸ್ಕೊಂಡು ತೋರ್ಸಲಿ, ಡೌನ್ ಮಾಡಬೇಡ.
ಇಲ್ಲ ಕಣ, ನನ್ನ ಹತ್ರ ಇಲ್ಲಿದ್ದಲ್ಲ.
ಇಲ್ಲಿ ನೋಡಿ ಗೈಸ್, ಇದು ಈ iPhone 14 ಇವನ್ ಫೋನಲ್ಲಿ ಗೈಸ್ ಗೋಗರ್ಕೊಂಡು ವಿಡಿಯೋ ಮಾಡ್ತಿದ್ದೆ.
ನಿಮ್ಮ ಮಮ್ಮಿ ನೋಡ್ತಾ.
ಅಷ್ಟೇ. ಎಲ್ಲಿ ಇವನ್ ಫೋನ್ನ ಈಸ್ಕೊಳ್ಳೋಕೆ ಗೈಸ್ ಎಷ್ಟೆಷ್ಟು ಇದು ಇರ್ಲಲ್ಲಿ ಏನೋ ಹೇಳ್ತಾವೆ ಅಂದರೆ, ಇವನ್ ಫೋನ್ನ ಗಾಗರ್ಕೊಂಡು ಈಸ್ಕೊಂಡು ವಿಡಿಯೋ ಮಾಡಿ ವಿಡಿಯೋ ಮಾಡ್ತಿದ್ದೆ. ಅದರಲ್ಲಿ ಅಷ್ಟು ಗಾಗರ್ಕೊಂಡು ವಿಡಿಯೋ ಮಾಡಿ ಇವಾಗ ಇಲ್ಲಿವರೆಗೂ ಬಂದಿದ್ದೀನಿ ಗೈಸ್.
ದಸಂಗೆ ರೋಡಿ ಹೋಯ್ತಾ?
ಗೋಗರ್ಕೊಂಡು ವಿಡಿಯೋ ಮಾಡಿ.
ದಸಂಗೆ ರೋಡಿ
ಈ ಬಡ್ಡಿ ಮಗ ಅವಾಗ ಫೋನ್ ಕೊಡ್ತಿರ್ಲಿಲ್ಲ, ಇವಾಗ ನೋಡಿ ಇವನಿಗಿಂತ ದೊಡ್ಡ ಫೋನ್ನೇ ತಗೋತವನಿ ಗೈಸ್. ಗಂಡ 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 ಫೋನ್ ತಗೋತವನಿ, ಖುಷಿ ಪಡಮಿ ಗೈಸ್. ಇಲ್ಲಿ ನಮ್ಮ ಅಣ್ಣನ ಬೈಕ್ ತಂದ್ರೆ
ಬುಡ ಯಾಕೋ ಮನ ಮರ್ಯಾದೆ ತೆಗಿದ್ಯ ಹೋಗಪ್ಪ.
ಇಲ್ಲಿ ಬೆಂಗಳೂರಿಗೆ ಹೋಯ್ತಾವೆ ಗೈಸ್. ಈ ಬೈಕಲ್ಲಂತೂ ಹೋಗಕ್ಕಾಗಲ್ಲ. ಬೆಂಗಳೂರಿಗೆ ಹೋಗಕ್ಕೆ ಮೈಸೂರಲ್ಲಿ ಟ್ರೈನ್ ಹತ್ಬೇಕಲ್ಲ. ಈ ಬೈಕ್ ತಂದಾಗೆಲ್ಲ ನನ್ನ ಪಾಡಿ ಇದೆ ಗೈಸ್. ಯಪ್ಪ ತಂದೆ ಹೋಗ್ಬಿಡಪ್ಪ ಪೆಟ್ರೋಲ್ ಬಂಕ್ ಗಂಟ ಗೈಸ್. ಈ ಸತಿನೂ ತಳ್ಳು ಶಿವ ಗೈಸ್. ಇಲ್ಲಿ ಕಾಣಿಸ್ತವ್ರಲ್ಲ ಈ ಅಣ್ಣ ಸದ್ಯಕ್ಕೆ ಟೋ ಮಾಡ್ಕೊಟ್ರು ಗೈಸ್. ಇವಾಗ ಕೊನೆಗೂ ಪೆಟ್ರೋಲ್ ಬಂಕ್ ತಲುಪ್ತು. ಈ ಅಣ್ಣಂಗೆ ಸಿಕ್ಕಾಪಟ್ಟೆ thanks guys. ದೇವ್ರು ಬಂದಂಗೆ ಬಂದ್ಬಿಟ್ರು. ನಾವ್ ಯಾರಿಗೂ ನಾನು ಸುಮಾರು ಜನಕ್ಕೆ ಇದೇ ಥರ ಟೋ ಮಾಡೋನಿ. ಸೊ ಹಂಗೆ ಗೈಸ್, ನಾವು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ಇನ್ನೊಬ್ರು ನಮ್ಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಇದೇ ಸಾಕ್ಷಿ. ಓ ಹಾಯ್ ಅಣ್ಣ, ಚೆನ್ನಾಗಿದ್ದೀರಾ?
Sharath kannadiga,
ತಿಂಡಿ ಮಾಡಿದ್ರಾ? ಹೋ
ಕನ್ನಡಿಗ.
Sharath kannadiga, ತಿಮ್ಮೇಗೌಡ್ರ ಮಗ, ತಿಮ್ಮೇಗೌಡ್ರೆ ಮಗ ಬಂದವ್ರು ನೋಡ್ರಿ. ಏನು ಆ ಥರ ಎಲ್ಲ ಏನು ಏನು ಜಗಳನೆ ಮಾಡ್ತೀರಿ ದೊಡ್ಡ ಏನು ಮಕ್ಕಳಿಗೆ ಒಬ್ಲೈಸ್ ಮಾಡ್ಬೇಕು ನೀವು.
ಪ್ರ್ಯಾಂಕ್ ಜಗಳ ಅದು.
ರ್ಯಾಂಕ್ಸ್ ಮಾಡಕ್ ಹೋದ್ರೆ ಏನ್ ನಿಮ್ಮ ಅಪ್ಪರು ಏನ್ ಎಲ್ಲ ಬೈದು ಗೀದು ಏನು.
<laughs> ಮೂರು ATM ಆಯ್ತಾ?
ವಾಪಸ್ ತಂದು ಕೊಟ್ಬಿಟ್ಟು ಹೋಗು.
ಗೈಸ್, ನಮ್ಮ ಅಪ್ಪನ್ ತಾವು ಮೂರು ATM ಇಸ್ಕೊತವನಿ phone ತಗೊಳಕ್ಕೆ ಅಂತ. ಗೈಸ್, ಇಲ್ಲಿ ಮೂರು ATM ಅಲ್ಲಿ ಸ್ವಲ್ಪ ಸ್ವಲ್ಪ ತಗೊಂಡು ಎಷ್ಟು ಬತ್ತು ಅಂತ ಹೇಳ್ತೀನಿ ಗೈಸ್ ಅಲ್ಲಿ ಹೋಗ್ಬಿಟ್ಟು. ಗೈಸ್, ಕೆಂಗೆ ಎತ್ತು ಗೈಸ್, ಮೈಸೂರು ರೈಲ್ವೆ ಸ್ಟೇಷನ್ ಬಂದು ನಮ್ಮ ಅಣ್ಣ ಅಲ್ಲಿ ದೂರದಲ್ಲೆಲ್ಲ ಗಾಡಿ ಪಾರ್ಕ್ ಮಾಡಕ್ ಹೋಗೋನೆ. ಇನ್ನು ಕರೆಕ್ಟಾಗಿ 2 ನಿಮಿಷ ಐತೆ. 11:28 ಇವಾಗ, 11:30ಕ್ಕೆ ಟ್ರೈನ್ ಹೊರಡ್ತದೆ. ಇವಾಗ ಅವನಿಗೋಸ್ಕರ ವೆಯ್ಟ್ ಮಾಡ್ತವನಿ, ಎಲ್ಲಿ ಬರ್ತಾನೆ ಇಲ್ಲ ಇನ್ನೂ. 2 ನಿಮಿಷ ಗೈಸ್, ಟ್ರೈನ್ ಟಿಕೆಟ್ ತಗೊಂಡವನಿ, ಟ್ರೈನ್ ಇಲ್ಲೇ ನಿಂತದೆ. ಇನ್ನು 2 ನಿಮಿಷ ಆಯ್ತು ಅಷ್ಟೇ ಬರೀ. ಬನ್ನಿ ಬ್ರೋ ಬೇಗ. ಓಡ್ಬಾ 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 ಓಡ್ಬಾ, ಇನ್ನು 30 ಸೆಕೆಂಡ್ ಬಾಕಿ ಐತೆ ಅಷ್ಟೇ. ಬಾ, ಓಡು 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 ಓಡು. ಗೈಸ್, ಇದೇ ನಮ್ಮ ಟ್ರೈನು, ಇವಾಗ ಹತ್ಕೊಂಡು ಹೋಗ್ಬೇಕಷ್ಟೇ. ಕೊನೆಗೂ ಸಿಕ್ಬಿಡ್ತು ಗೈಸ್, ಟ್ರೈನ್ ಮಿಸ್ ಆಗೋಯ್ತದೆ ಅನ್ಕೊಂಡಿದ್ದೆ. ಗೈಸ್, ಬೆಂಗಳೂರಿಗೆ ಹೋಯ್ತವನಿ ಫೋನ್ ತಗೊಳಕ್ಕೆ. ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಬಂದು ಇಳ್ದವನಿ. ಈ ಫೋನ್ ತಗೊಳಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ಗೈಸ್. ಎಸ್ ಅವರು ಮೊನ್ನೆ ಮೊನ್ನೆ ಒಂದು ಇಂಟರ್ವ್ಯೂ ಅಲ್ಲಿ ಇತ್ತು, ಇಂಟರ್ವ್ಯೂ ಅಂತ ಲುಲು ಮಾಲ್ಗೂ ಎಲ್ಲ ಬಂದು ಒಂದು ಮಾತು ಹೇಳಿದ್ರಲ್ಲ, ಕೆಲಸ ಮಾಡೋಣ, ಅಪ್ಗ್ರೇಡ್ ಆಗೋಣ, ಅಪ್ಗ್ರೇಡ್ ಆಗೋಣ.
ಅಪ್ಗ್ರೇಡ್ ಆಗೋಣ, ಕೆಲಸ ಕಲಿಯೋಣ, ದೊಡ್ಡ ಗುರಿಗಳಿಟ್ಕೊಳ್ಳೋಣ.
ಅದು ನನ್ನ ಲೈಫಲ್ಲಿ ನಾನು ಮಾಡ್ತಿದ್ದೀನಿ ಅನಿಸ್ತೈತೆ ಗೈಸ್. ಅಪ್ಗ್ರೇಡ್ ಆಯ್ತಿದ್ದೀನಿ, ಕೆಲಸ ಕಲಿತಿದ್ದೀನಿ, ಕೆಲಸ ಮಾಡ್ತಿದ್ದೀನಿ. ಅವ್ರು ಹೇಳೋ ಪ್ರತಿಯೊಂದು ಮಾತನ್ನು ಮೋಟಿವೇಟ್ ಆಗಿ ತಗೊಂಡು ಲೈಫಲ್ಲಿ ಏನು ಮಾಡಬೇಕು ಅನ್ನೋದು ಅವ್ರು ಹೇಳೋ ಮಾತುಗಳಿಂದ ಗೊತ್ತಾಯ್ತು ಗೈಸ್. ಗೈಸ್, ಮಾಗಡಿ ರೋಡಿಗೆ ಬಂದಿದ್ದೀವಿ. ಇಲ್ಲಿಂದ ಫೋನ್ ತಗೊಳಕ್ ಹೋಗ್ಬೇಕು. ನನಗೆ ಫೋನ್ ತಗೊಡ್ತಾ ಇರೋದು, ಪೂರ್ತಿ ಫೋನ್ ತಗೊಡ್ತಾ ಇರೋದು ತೇಜಸ್ ಅವರಲ್ಲ, ತೇಜಸ್ ಅವರಲ್ಲ ಗೈಸ್.
ಓಹೋ ಓಹೋ, ಇದೇ ಸ್ಕೀಮ್ ಅನ್ಕೊಂಡಿದ್ದೆ ನಿಮ್ದು. ಎಲ್ಲ ನಂಬಿಡ್ತಾರ ಆಮೇಲೆ ಕೋಟಿ ಕೋಟಿ ಎಲ್ಲ ಲೂಟಿ.
ಮತ್ತೆ ಹೋಗದ ಗೈಸ್, ಇವಾಗ ಫೋನ್ ತಗೊಳಕ್ ಹೋಯ್ತಿದ್ದೀವಿ ಗೈಸ್. ಗೈಸ್, ಕೊನೆಗೂ iPhone 16 Pro Max ತಗೊಂಡೆ ಗೈಸ್. ಗೈಸ್, ಇನ್ಮೇಲಿಂದ ವಿಡಿಯೋ iPhone 16 Pro Max ಅಲ್ಲಿ ಇರ್ತದೆ. MI Guys, ಇಲ್ಲಿ ಯಾರೋ ಒಬ್ರು ಕ್ರೇಜಿಯೆಸ್ಟ್ ಫ್ಯಾನ್ ಅನ್ಕೊಳ್ಳಿ.
ಎಲ್ಲ ಫುಲ್ RCB.
ಇಲ್ಲಿ ನೋಡಿ, ಇಲ್ಲಿ ಪೂರ್ತಿ RCB match ಯಾವತ್ತು ಯಾವತ್ತು ಇರ್ತದೆ ಅವತ್ತೊಂದು ಬೋರ್ಡ್ ಎಲ್ಲ ನಾಕ ಬಂದವ್ರೆ. ಇಲ್ಲೊಂದು ಮಾತ್ರ ಮಿಸ್ ಮಾಡ್ಬಿಟ್ಟವ್ರೆ. ಇಲ್ಲಿ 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 ಇವು ನಾಲ್ಕಕ್ಕೂ ಹಾಕ್ಸ್ಬೇಕು ಗೈಸ್. Bye bro,
ಬಾಯ್ ಬ್ರಾ, ಸಿಗೋಣ.
ಸಿಗೋಣ ಮತ್ತೆ, ಪೀಸ್. ಗೈಸ್, ಅಲ್ಲಿ ದೂರದಲ್ಲಿ ಸುದೀಪ್ ಸ್ಪೀಕ್ಸ್ ಅವ್ರು ನಿಂತವ್ರೆ. ನಾನು ಇವಾಗ ಇಲ್ಲಿಗೆ ಹೋಯ್ತವನಿ. ನೆಕ್ಸ್ಟ್ ಸುದೀಪ್ ಸ್ಪೀಕ್ಸ್ ಅವ್ರನ್ನ ಮೀಟ್ ಮಾಡ್ಕೊಂಡು ಅವ್ರ ಜೊತೆ ಒಂದು ವಿಡಿಯೋ ಇದೆ ಗೈಸ್. ಆ ವಿಡಿಯೋ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಯ್ತೆ ನಿಮಗೆ. ಆ ವಿಡಿಯೋ ಸಕ್ಕದಾಗಿರುತ್ತೆ ಗೈಸ್. ಅದು ಏನು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಬನ್ನಿ ಸುದೀಪ್ ಅವ್ರನ್ನ, ನನ್ನ ಫ್ರೆಂಡ್ ಗೈಸ್ ಇವರು ಸುದೀಪ್ ಅಂತ, ಇವ್ರ ಜೊತೆಗೆ ಒಂದು ವಿಡಿಯೋ ಮಾಡ್ತವನೆ. ವಾ,
ಬರ್ಬೇಕು ಸಾವ್ಕಾರ್ ಮಂದಿ, ಯಪ್ಪ ಯಪ್ಪ ದೇವ್ರೇ, iPhone 16 Pro Max
ದೊಡ್ಡ ದೊಡ್ಡ ಸಾವುಕಾರ ಮಂದಿ. ಯಪ್ಪ. Hi bro, hi. 16 Pro Max plus.
bro.
ಏನ್ ಬ್ರಾ ಬ್ರೋ, ಏನ್ ಬ್ರೋ ಸಖತ್ತಾಗಿದ್ರಾ?
ಏನ್ ಬ್ರಾ ಮಿಂಚ್ತಾ ಇದೀರಾ ಫೋನ್ ತಗೊಂಡು?
ಏನ್ ಬ್ರೋ ಫುಲ್ ಬೆಳ್ಳಗಾಗ್ಬಿಟ್ಟಿದ್ರಾ ನನ್ನ ಐಫೋನಲ್ಲಿ?
ನನ್ಕಿಂತ ಬೆಳ್ಳಕಂತಿದ್ರ ಬರೀ.
ನಾನು ಇರೋದು ನಿಮ್ಗಿಂತ ಬೆಳಗ್ಗೆ ಬ್ರಾ.
Hi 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 hi, ಚೆನ್ನಾಗಿದ್ದೀರಾ? ಗೊತ್ತಾಯ್ತಾ ಯಾರಂತ? ಹಾಯ್, ಎಲ್ಲ ಏನ್ ಓದ್ತಿದ್ದೀರಾ? 10th. Guys guys guys, ಹುಡುಗರು ನಮ್ ಗಂಡ ಐಕ್ಲೆಲ್ಲ ಬಂದ್ಬಿಟ್ ಬಂದ್ಬಿಟ್ ಮಾತಾಡ್ಸ್ಬೋದು. ಅಲ್ಲಿ ಹಿಂದೆ ಇದ್ದಿದ್ ಎಣ್ಣೆ ಐಕ್ಲು, ಏ ಯಾವ ಬಾ ಅಂತ ಓಡಾಯ್ತವೆ. ಓ hi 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 hi, result result, hi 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 hi, tata bye bye. ಯಾವ್ದು?
ಆ ರೋಡಲ್ಲಿ ಹೋಗಲ್ವಂತೆ.
ಗೈಸ್ ಸಿಕ್ಕಾಪಟ್ಟೆ ಖುಷಿ ಆಯ್ತು ಗೈಸ್. ಕಾರ್ ಒಯ್ತಿದ್ ಕಾರಣ ನಿಲ್ಸ್ಬಿಟ್ಟು ಮಾತಾಡ್ಸಿದ್ರು. ಹೌದಾ? ಲಾ ಎಲ್ರಿಗೂ ಬಾಯ್ ಕಣ್ರಲ್ಲ. Bye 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 bye, tata bye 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 guys, bye. ಹಾ ಟಾಟಾ ಬಾಯ್ ಬಾಯ್. ಅಕ್ಕ ಅಕ್ಕ, ನನ್ನ ಹೆಸರು Sharath kannadiga ಅಂತ. ಖಂಡಿತ ಮಗ, Sharath kannadiga ಅಂತ ಸರ್ಚ್ ಮಾಡಿ ಬರ್ತದೆ ಎಲ್ರಿಗೂ. ಬಾಯ್ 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 ಅಕ್ಕ. ಗೈಸ್, ನಾನು ನಮ್ಮ ಸುದೀಪ್ ಅವರು, ಆಮೇಲೆ ನಮ್ಮ ಅಣ್ಣ ಸುದೀಪ್ ಅವ್ರ ಫ್ರೆಂಡು, ನಾವಿಷ್ಟು ಜನನು ಗೈಸ್ ಒಂದು ನಂದು ಮತ್ತೆ ಸುದೀಪ್ ಅವ್ರದ್ದು ಇಬ್ರು ಒಂದೊಂದು ವಿಡಿಯೋ ಮಾಡ್ಕೋಬೇಕು, ಅವ್ರ ಅಕೌಂಟ್ಗೊಂದು ನನ್ನ ಅಕೌಂಟ್ಗೊಂದು. ಅದಕ್ಕೆ ಅನ್ಬಿಟ್ಟು ಇವಾಗ ಒಂದು ಜಾಗಕ್ಕೆ ಸೇರಿದೀವಿ. ಈ ಸಾಕು ಸಾಕು, ಅದೆಲ್ಲ ಕಟ್ ಮಾಡಾಕ್ತೀನಿ ನಾನು. ಗೈಸ್ ಇಲ್ಲಿ ಕ್ಯಾಮ್ರಾ ಬತ್ತು ಅಂದ್ರೆ ಇಲ್ಲಿ ಕೈ ಹೋಯ್ತದಲ್ಲ ನೋಡಿ ಗೈಸ್. ಇಲ್ಲಿ ಯಾವ್ದಾರು ಎಣ್ಣೆಕ್ಳು ನೋಡಿ, ಎಲ್ಲ ಯಾವ್ದಾರು ಎಣ್ಣೆಕ್ಳು ನೋಡಿ ಬಿಳ್ಳಿ ಅಂತನಾ ಕಳ್ಳ.
ಬೈ ಬರ್ತ್ ಆಗ್ಲಿ ಅಂತ.
ಗೈಸ್ ಆ ವಿಡಿಯೋ ಏನು ಅಂತ ನಾಳೆ ಗೊತ್ತೈತೆ, ನಾಳೆ ಮಾಡ್ತೀವಿ ವಿಡಿಯೋನ. ಸಕ್ಕತ್ತಾಗಿರುತ್ತೆ ಗೈಸ್, ಪೂರ್ತಿ ನೋಡಿ. ಇವ್ರ ಅಕೌಂಟಲ್ಲೂ ಬರ್ತದೆ, ಇವ್ರ ಅಕೌಂಟಲ್ಲಿ ಇಂಗ್ಲೀಷ್ ಚಾಲೆಂಜ್ ವಿಡಿಯೋ ಮಾಡ್ತೀನಿ.
ಅದ್ಯಾಕೆ ಹೇಳ್ಬಿಡ್ರಿ, ಏನು ಹೇಳ್ಬೇಡಿ ಬ್ರೋ, ಹೇಳ್ಬೇಡಿ.
ಅಂದ್ರೆ ಅಲ್ಲ, ನೀವು ಅಪ್ಲೋಡ್ ಮಾಡ್ಬಿಟ್ಟಿರ್ತೀರ, ನಾನು ಹೇಳ, ನಾನು ಅಪ್ಲೋಡ್ ಮಾಡೋರಷ್ಟರಲ್ಲಿ ಎಷ್ಟು ದಿವಸ ಮಾಡ್ರಿ?
ಏನಕ್ಕೆ ಹೇಳ್ತೀರಿ? ನಾನ್ ಮಾಡಲ್ಲ, ನಾನು ಅಪ್ಲೋಡ್ ಆಗಲ್ಲ ಅನ್ನೋದು ಅಂದ್ರೆ ತುಂಬಾ ಲೇಟು, ನಿಮ್ಗಿಂತ ಲೇಟ್ ಆಗುತ್ತೆ. ನಂದು ಏಪ್ರಿಲ್ ಮಂತ್ ಅಲ್ಲಿ ಆಗೋದು ನಂದು.
ಏಪ್ರಿಲ್ ಮಂತಲ್ಲಿ ಅಪ್ಲೋಡ್ ಮಾಡ್ಯಾರಿಯಾ? ಓಕೆ ಗೈಸ್, ಇವರು ಲೇಟಾಗಿ ಅಪ್ಲೋಡ್ ಮಾಡೋರಂತೆ, ನಾನು ಬೇಗ ಅಪ್ಲೋಡ್ ಮಾಡ್ತೀನಿ.
ಏಪ್ರಿಲ್ ಅಂದ್ರೆ ನೆಕ್ಸ್ಟ್ ವಾರನೇ ಬ್ರೋ.
ನನ್ನ ವಿಡಿಯೋ ನೋಡಿ, ಇವ್ರ ವಿಡಿಯೋನ ಏಪ್ರಿಲ್ ಮಂತಲ್ಲಿ ನೋಡಿ ಗೈಸ್. ಅಷ್ಟೇ ವಿಷಯ. ಪೀಸ್ ಗೈಸ್.
ಬ್ರೋ.
ಗೈಸ್ ಇವತ್ತು
Thank you. ಪಾಪ ಬ್ರೋ, ಅವ್ರು ಎಷ್ಟ್ ಚೆನ್ನಾಗಿ ಅದನ್ನ ಎಷ್ಟ್ ಚೆನ್ನಾಗಿ ಇಟ್ಕೊಂಡವ್ರೆ ಪೀಸ್ ಅಂತ. ಅಷ್ಟು ವಿಷಯ.
ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ ಗೈಸ್. ಮತ್ತೆ ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you, ಆಮೇಲೆ ಲವ್ you. ಇವತ್ತಿನ match guys RCB heart bro. Guys ಇವತ್ತಿನ ವಿಡಿಯೋ ಇಷ್ಟ
ಇದು ಏನದು ಐಫೋನ್ 16 Pro Max ಅಂತ ಹೇಳಿಲ್ವಾ?
ಹೇಳಾಯ್ತು.
ಹೇಳಾಯ್ತಾ?
ಗೈಸ್ ಇವತ್ತಿನ ವಿಡಿಯೋ ಇಷ್ಟ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಗೆ ಏನ್ ಅನಿಸ್ತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ ಗೈಸ್. Thank you, ಆಮೇಲೆ ಲವ್ you.